ನಮಸ್ಕಾರ ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆ ಹಾಗೂ ನನ್ನ ರೈತ ಬಂಧುಗಳಿಗೆ. ಇಂದಿನ ವಿಡಿಯೋದಲ್ಲಿ ನಾವು ಅಡಕೆ ಗಿಡಕ್ಕೆ ಯಾಕೆ ಬಣ್ಣ ಹಚ್ಚಬೇಕು, ಇದರ ಪ್ರಯೋಜನಗಳೇನು ಹಾಗೂ ಇದಕ್ಕೆ ಯಾವ ಸಾಮಗ್ರಿಗಳನ್ನು ಬಳಸುತ್ತಾರೆ ಮತ್ತು ಇದು ಯಾವ ಕಾಲದಲ್ಲಿ ಹಚ್ಚುವುದು ಸೂಕ್ತ ಎಲ್ಲವನ್ನೂ ನೋಡೋಣ ಈ ವಿಡಿಯೋದಲ್ಲಿ. ಶುರು ಮಾಡೋಣವಾ?
ಅಡಿಕೆ ಗಿಡಕ್ಕೆ ಬಣ್ಣ ಹಚ್ಚೋದು ಕೇವಲ ಸೌಂದರ್ಯಕ್ಕಾಗಿ ಅಲ್ಲ, ಇದರ ಹಿಂದೆ ಹಲವಾರು ಕೃಷಿ ಕಾರಣಗಳಿವೆ. ಅದರಲ್ಲಿ ಫಸ್ಟ್ ಒನ್, ಎಲೆ ಕೀಟಗಳಿಂದ ಗಿಡದ ರಕ್ಷಣೆಗೆ. ಸೆಕೆಂಡ್ ಒನ್, ಸೂರ್ಯನ ಬಿಸಿಲಿನಿಂದ ಗಿಡದ ತೊಗಟೆಗೆ ಆಗೋ ಸನ್ಬರ್ನ್ ಡ್ಯಾಮೇಜ್ ಕಡಿಮೆ ಮಾಡೋಕ್ಕೆ. ಈ ಬಣ್ಣಕ್ಕೆ ಯಾವ ಸಾಮಗ್ರಿಗಳನ್ನು ಬಳಸುತ್ತಾರೆ ಅಂದರೆ, ಆಲ್ಮೋಸ್ಟ್ ಇದು ಎಲ್ಲ ಅಡಿಕೆ ಬೆಳೆಗಾರರಿಗೆ ಗೊತ್ತಿರುತ್ತೆ, ಸುಣ್ಣದ ನೀರನ್ನು ಬಳಸ್ತಾರೆ ಅಂತ. ನಮ್ಮ ತೋಟದಲ್ಲಿ 2500 3 ವರ್ಷದ ಗಿಡಗಳು ಇರೋದ್ರಿಂದ ಅದಕ್ಕೆ 25 kg ಸುಣ್ಣ, 5 kg ಮೈದಾ, 6 kg ಬೆಲ್ಲ ತಂದು ಈ ಮಿಶ್ರಣವನ್ನು ತಯಾರು ಮಾಡಿದ್ವಿ.
ತಗೊಂಡು ಹೋಗಿ
ಅಲ್ಲಿ ವಿಡಿಯೋದಲ್ಲಿ ಕಾಣಿಸ್ತಿರೋ ಹಾಗೆ ಆ ಬಕೆಟ್ಗಳಿಗೆ ಅಳತೆಯಾಗಿ 2 ಲೀಟರ್ ಸುಣ್ಣದ ನೀರಿಗೆ 1 ಲೀಟರ್ ಬೆಲ್ಲದ ನೀರು, 1/4 kg ಮೈದಾವನ್ನು ಈ ಅಳತೆಗೆ ಮಿಕ್ಸ್ ಮಾಡಿದ್ವಿ.
ಮೂರು ಇನ್ನೊಂದು ಸಾಂಬಾರು ಹೋಗಿ ಫ್ರೆಶ್ ತಗೊಂಡು ಕರೀತಾರೆ ಅವ್ರು. ಮೂರು ಕಾರ್ಡು
ಇಲ್ಲಿ ಇಂಪಾರ್ಟೆಂಟ್ ಥಿಂಗ್ ಒಂದು ಹೇಳಬೇಕು, ನೀವು ವಿಡಿಯೋದಲ್ಲಿ ನೋಡ್ತಿರೋ ಹಾಗೆ ಅಲ್ಲಿ ಯಾವ ಅಳತೆ ಮಗ್ಸ್, ಅಳತೆ ಏನು ಬಾಟಲ್ಸ್ ಆಗಲಿ ಇಲ್ಲ ಇಷ್ಟು ಮಿಲಿಮೀಟ್ರು ಲೀಟ್ರು ಅನ್ನೋದು ಯಾವುದೂ ಇಲ್ಲ.
ತಗೊಳಪ್ಪ. ಸ್ವಲ್ಪ ಆಮೇಲೆ ಸಣ್ಣ
ನಾನು ವಿಡಿಯೋ ಮಾಡಬೇಕಾದ್ರೆ ಅದು ಅಳತೆ ನೋಡಿಕೊಂಡು ನನ್ನ ಅಂದಾಜಿಗೆ ಹೇಳ್ತಿರೋದು.
ಇನ್ನ ಅಲ್ಲೇನ ಮಂದ ಆದ್ರೆ ಒಂದಿಷ್ಟು ನೀರು ಹಾಕ್ಯನ. ಮಂದ ಆಗುತ್ತೆ, ಮಂದ ಆಗುತ್ತೆ. ಆಗತ್ತ.
ಇದನ್ನು ನೋಡಿದ ಮೇಲೆ ನನಗನ್ನಿಸ್ತು, ನಾವು ಒಟ್ಟಾರೆ 25 kg ಸುಣ್ಣ, 6 kg ಬೆಲ್ಲ ಆ ಥರ ತಂದು ರೆಡಿ ಮಾಡ್ಕೊಂಡಿದ್ವಿ.
ಹಾಕ
ಆದ್ರೂ ಅದನ್ನು ಅಳತೆಗೆ ಕರೆಕ್ಟಾಗಿ ಪರ್ಫೆಕ್ಟ್ ಲೆವೆಲಿಗೆ ಬರೋ ಥರ ಬೆರೆಸ್ಬೇಕಲ್ವ. ಇಲ್ಲಿ ನಾವು ವಯಸ್ಸಿಗಿಂತ ಅನುಭವ ದೊಡ್ಡದು ಅಂತ ಒಂದು ಗಾದೆ ಮಾತಿದೆಯಲ್ಲ, ಅದು ನೆನಪಾಯ್ತು ನನಗೆ ಈ ವಿಡಿಯೋ ಮಾಡಬೇಕಾದ್ರೆ.
ಯಾವ್ದು ನೀರು ಕೊಡ ಅಲ್ಲಿ
ಅಲ್ಲಿ ಯಾರೂ ಇಷ್ಟೇ ಬೆಲ್ಲದ ನೀರು ಬೇಕು, ಇಷ್ಟೇ ಮೈದಾ ಬೇಕು ಅಂತ ಯಾವ ಕಪ್ ಸೈಜ್ ಇಲ್ಲ ಲೀಟ್ರ್ ಸೈಜ್ ಆಗಲಿ ಅಳತೆ ಇಟ್ಕೊಂಡು ಯಾರೂ ಬೆರೆಸ್ಲಿಲ್ಲ.
ಅಲ್ಲಿ ಮೆಕ್ಕೆಜೋಳದಾಗ ಫುಲ್ ಎಲ್ಲ ಕದ್ರಂಗೆ ಮಾಡ್ಕೊಳ್ರಿ. ಅಲ್ಲಿ ಹಿಂಗೆ ಹೊಡೆದ್ರೆ ಗೊತ್ತಾಗುತ್ತಲ್ರ, ನೀರು ಮಾಡ್ಕೊಬೇಡ್ರಿ, ಒಂದಿಷ್ಟು ಮಂದ್ಗಿರ್ಲಿ. ಬೇಕಾದ್ರೆ ಒಂದಿಷ್ಟು ನೀರು ತಾಂಬ.
ಅವರ ಅಂದಾಜಿಗೆ ಹಾಕ್ಕೊಂಡು, ಬಟ್ ಅದ್ರದ್ದು ಏನು ಲೆವೆಲು ಏನಂತಾರೆ,
ತೀರಾ ಮಂದ ಅನ್ಸಿದ್ರೆ ನೀರು ಹಾಕಿ, ನೀರು ಹಾಕ್ಕೋಬೇಕಾಗುತ್ತೆ. ನಡ್ರಿ ಅಲ್ಲಿಗೆ ಹೋದ್ಮೇಲೆ ಚೆನ್ನಾಗಿ ಅಂತ ಕಲ್ಸಿ. ಪೌಡ್ರ್ ಹಾಕಿಲ್ಲ ಅನ್ಕೊಂಡಿತ್ತು.
ಪರ್ಫೆಕ್ಟ್ನೆಸ್ ಮಿಕ್ಸಿಂಗ್ ಅಂತಾರಲ್ಲ, ಆ ರೀತಿ ಎಷ್ಟು ಚೆನ್ನಾಗಿ ಬಂದಿತ್ತಂದರೆ ಈ ವಿಡಿಯೋ ಕೊನೇಲಿ ನಿಮಗೆ ಗೊತ್ತಾಗುತ್ತೆ ಅಡಿಕೆ ಗಿಡಕ್ಕೆ ಅದು ಯಾವ ರೀತಿ ಕೂತಿದೆ ಅಂತ. ಈ ವಿಡಿಯೋ ಲಾಸ್ಟಲ್ಲಿ ನಾನು ಅದನ್ನು ಪೂರ್ತಿ ಬಣ್ಣ ಬಳ್ದಿದ್ದು ಅಡಿಕೆ ಗಿಡಗಳು ಹೇಗೆ ಮದುಮಗಳ ಥರ ಕಾಣಿಸ್ತವೆ ಅಂತ ನಾನು ವಿಡಿಯೋ ಕೊನೆಯಲ್ಲಿ ಹಾಕಿದ್ದೀನಿ.
ಫುಲ್ ಹಿಂಗೆ ಚೆನ್ನಾಗಿ ಕಲಿಸ್ಕೋಬೇಕಂಡ್ರು.
ಫುಲ್ ನೋಡಿ ಗೊತ್ತಾಗುತ್ತೆ ನಿಮಗೇನೆ.
ಭಾಳ ಮಂದ್ಗಾತು, ಒಂದಿಷ್ಟು ನೀರು ಹಾಕೋಣ.
ಇನ್ನು ಈ ಬಣ್ಣವನ್ನು ಗಿಡದ ಕೆಳಭಾಗದಿಂದ ಪ್ರಾರಂಭಿಸಿ 4-5 ಅಡಿವರೆಗೂ ಹಚ್ಚಿದರೆ ಕೀಟಗಳು ಹತ್ತೋದು ಕಡಿಮೆಯಾಗುತ್ತೆ. ಇನ್ನು ಬಣ್ಣ ಹಚ್ಚೋಕೆ ಸೂಕ್ತ ಸಮಯ ಯಾವುದಪ್ಪ ಅಂದರೆ ಮಳೆಗಾಲ ಮುಗಿದ ಮೇಲೆ ಬೇಸಿಗೆ ಪ್ರಾರಂಭದ ಮೊದಲೇ ಹಚ್ಚಬೇಕು. December and January perfect time ಇದಕ್ಕೆ. ಈ ಸೀಸನ್ನಲ್ಲಿ ಗಿಡಗಳಿಗೆ ರಕ್ಷಣೆ ಬೇಕಾಗಿರುತ್ತದೆ. ಪೂರ್ತಿ ಹಚ್ಚಿದ ಮೇಲೆ ಈ ರೀತಿ ಕಾಣ್ತಾ ಇದ್ದಾವೆ ಅಡಿಕೆ ಗಿಡ. ರೈತ ಬಂಧುಗಳೇ, ನೀವು ನಿಮ್ಮ ತೋಟದಲ್ಲಿ ಗಿಡಗಳಿಗೆ ಬಣ್ಣ ಹಚ್ಚಿ ಗಿಡಗಳನ್ನು ರಕ್ಷಿಸಿ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.